Hello friends, Sukum ಫ್ಯಾಷನ್ಗೆ ಸ್ವಾಗತ. ಇವತ್ತು ನಾನು ವೇಸ್ಟ್ ಬಟ್ಟೆಯಿಂದ ಒಂದು ಮೊಬೈಲ್ ಹ್ಯಾಂಡ್ ಪರ್ಸ್ ಯಾವ ಥರ ಹೊಲೆಯೋದಂತ ಹೇಳ್ತಾ ಇದ್ದೀನಿ ನೋಡಿ. ನಾವು ಬ್ಲೌಸ್ ಹಾಗೆ ಚೂಡಿದಾರ ಏನು ಹೊಲ್ದಿರ್ತೀವಲ್ಲ, ಅದು ಉಳಿದಿರೋ ಬಟ್ಟೆಯಿಂದ ಇವತ್ತು ನಾನು ಯಾವ ಥರ ಒಂದು ಹ್ಯಾಂಡ್ ಬ್ಯಾಗ್ ತೋರಿಸ್ತಾ ಇದ್ದೇನೆ ನೋಡಿ. 11 ಇಂಚು ಅಗಲ ಹಾಗೆ 9 ಇಂಚು, 9.5 ಇಂಚು ಉದ್ದಕ್ಕೆ ಈ ಥರ ನಾವು ಈ ಥರ ಒಂದು ಪೀಸ್ ಬಟ್ಟೆ ತೊಗೊಂಬಿಟ್ಟು ಅದಕ್ಕೆ ಲೈನಿಂಗ್ ಹಾಗೆ ಒಂದು ಕ್ಯಾನ್ವಾಸ್ ಹಾಕೋತಾ ಇದ್ದೀನಿ ನೋಡಿ. ಇದೆಲ್ಲ ಮೂರೂ ಅಟ್ಯಾಚ್ ಮಾಡಿ ನಾನು ಇಲ್ಲಿ ಔಟ್ಲೈನ್ ಸ್ಟಿಚ್ಚಿಂಗ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಸೆಂಟರಲ್ಲಿ ಕ್ಯಾನ್ವಾಸ್ ಇಟ್ಟು ಹಾಗೆ ಕೆಳಗೆ ಲೈನಿಂಗ್ ಇಟ್ಕೊಂಬಿಟ್ಟು ಮೇಲೆ ಈ ಥರ ಇದು ನಾನು ಬ್ಲೌಸ್ ಹೊಲ್ದಿದ್ದು ಏನು ಉಳ್ದಿರ್ತೈತಲ್ಲ ಆ ಥರ ಆ ಬಟ್ಟೆ ತೊಗೊಂಬಿಟ್ಟು ಇವತ್ತು ನಾನು ಒಂದು ಮೊಬೈಲ್ ಹ್ಯಾಂಡ್ ಪೌಚ್ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ಹೇಳ್ತಾ ಇದ್ದೇನೆ ನೋಡಿ. ಈ ಥರ ಔಟ್ಲೈನ್ ಪೂರ್ತಿಯಾಗಿ ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಈ ಥರ ವೇಸ್ಟ್ ಬಟ್ಟೆಯಿಂದ ನಾನು ಇವತ್ತು ಒಂದು ಪೌಚ್ ಯಾವ ಥರ ಮಾಡ್ದಂತ ತೋರಿಸ್ತಾ ಇದ್ದೀನಿ. ಈ ಪೌಚ್ ನಾವು ಜಾಸ್ತಿ ಮಾಡಿಟ್ಕೊಂಡ್ರೆ ಇದನ್ನು ನಾವು ಸೇಲ್ ಆದರೂ ಮಾಡ್ಕೋಬೋದು. ಹಾಗೆ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಬ್ಲೌಸ್ ಪೀಸ್ ಕೊಟ್ರೆ ಅದು ಅವರು ಯೂಸ್ ಮಾಡ್ಕೋಲ್ಲ. ಈ ಥರ ನಾವು ಒಂದು ಪೌಚ್ ರೆಡಿ ಮಾಡಿಕೊಟ್ರೆ ಅದು ಅವ್ರಿಗೆ ಮೊಬೈಲ್ ಇಟ್ಕೊಳಕ್ಕೆ ಹಾಗೆ ಏನಾದರೂ ಮೇಕಪ್ ಸಾಮಾನು ಇಟ್ಕೋಬೋದು. ಆ ಥರ ಏನಾದರೂ ಇಟ್ಕೊಂಡು ಯೂಸ್ ಮಾಡ್ಕೋತಾರೆ. ಹಾಗಾಗಿ ನಾನಿವತ್ತು ಇದು ವೇಸ್ಟ್ ಬಟ್ಟೆಯಿಂದ ಯಾವ ಥರ ನಾನೊಂದು ಮೊಬೈಲ್ ಪೌಚ್ ಸ್ಟಿಚಿಂಗ್ ಮಾಡೋಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೋಡಿ, ಜಿಪ್ 9.5 ಇಂಚ್ ತೊಗೋತಾ ಇದ್ದೀನಿ. ಇದನ್ನು ಉಲ್ಟಾ ಆಗಿ ನಾವು ಅಟ್ಯಾಚ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ. ಉಲ್ಟಾ ಹಾಕಿಬಿಟ್ಟು ಈ ಥರ ಒಂದು ನೋಡಿ, ನಾನಿಲ್ಲಿ ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿಯೇ ಇನ್ನೊಂದು ಸೈಡ್ ಏನಿರುತ್ತಲ್ಲ ಅದನ್ನು ಇದೇ ರೀತಿಯೇ ಉಲ್ಟಾ ಆಗಿ ನಾವು ಇದು ಜಿಪ್ ಇಟ್ಕೊಂಬಿಟ್ಟು ಒಂದು ಸ್ಟಿಚ್ ಮಾಡ್ಕೊಳ್ಳೋಣ. ಆಮೇಲೆ ಏನೈತಲ್ಲ ಇದನ್ನು ತಿರುಗಿಸ್ಕೊಂಬಿಟ್ಟು ಇನ್ನೊಂದು ಮೇಲೆ ಹೊಲಿಗೆ ಹಾಕೋಬೇಕಾಗತ್ತೆ ನೋಡಿ. ಈ ಥರ ತಿರುಗಿಸ್ಕೊಂಡು ಇದ್ರ ಮೇಲೆ ಒಂದು ಹೊಲಿಗೆ ಹಾಕ್ತಾ ಬರೋಣ. ಈ ಥರ ರೆಡಿ ಮಾಡಿಟ್ಕೊಂಡು ಈಗ ಇನ್ನೇನು ಶ್ರಾವಣದಲ್ಲಿ ನಮ್ಗೆ ವರಮಹಾಲಕ್ಷ್ಮಿ ಪೂಜೆ ಅಂತ ಬರುತ್ತೆ. ಆವಾಗ ನಾವು ಅರಿಶಿನ ಕುಂಕುಮ ಜೊತೆ ಈ ಥರ ಪೌಚನ್ನು ನಾವು ಕೊಡ್ಬೋದು. ಬ್ಲೌಸ್ ಪೀಸ್ ಕೊಡೋ ಬದಲು ಈ ಥರ ನಾವು ಪೌಚ್ ರೆಡಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವತ್ತು ನಾವು ಬ್ಲೌಸ್ ಹೊಲ್ದು ಏನು ಉಳಿದಿರುತ್ತಲ್ಲ ಎಕ್ಸ್ಟ್ರಾ ಬಟ್ಟೆ, ಆ ಬಟ್ಟೆಯಿಂದ ನಾನು ಇವತ್ತು ಈ ಥರ ಪೌಚ್ ರೆಡಿ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇನ್ನೂ ಜಾಸ್ತಿ ಬಟ್ಟೆ ಈ ಥರ ಇದ್ದರೆ ಅದರಲ್ಲೇ ನಾವು ಸಣ್ಣ ಸಣ್ಣ ಪೌಚನ್ನು ಮಾಡ್ಕೋಬೋದು. ಹಾಗೆ ಮೊಬೈಲ್ ಪೌಚ್ ಇನ್ನೂ ಬೇರೆ ರೀತಿಯ ಪೌಚನ್ನು ರೆಡಿ ಮಾಡಿ ನಾವು ಪೂಜೆಗೆ ಬಂದವರಿಗೆಲ್ಲ ಆ ಥರ ರೆಡಿ ಮಾಡಿಕೊಟ್ರೆ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ಹಾಗೆ ನಮಗೂ ಏನಾದರೂ ಒಂದು ಕೊಟ್ವಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ಹಾಗಾಗಿ ಇವತ್ತು ನಾನು ಒಂದು ಸಣ್ಣ ಬಟ್ಟೆಯಲ್ಲಿ ಯಾವ ಥರ ಒಂದು ಮೊಬೈಲ್, ಯಾಕಂದ್ರೆ ಈಗ ಎಲ್ಲರೂ ಮೊಬೈಲ್ ಕಂಪಲ್ಸರಿ ಎಲ್ಲರ ಹತ್ರ ಮೊಬೈಲ್ ಇದ್ದೇ ಇರುತ್ತೆ. ಹಾಗಾಗಿ ನಾನು ಇವತ್ತು ಒಂದು ಮೊಬೈಲ್ ಪೌಚ್ ಯಾವ ಥರ ಮನೆಯಲ್ಲೇ ರೆಡಿ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ರೀತಿ ಮೇಲೆ ಎರಡು ಕಡೆ ಒಂದೊಂದು ಹೊಲಿಗೆ ಹಾಕಿಬಿಟ್ಟು ಈಗ ಇವಾಗ ಇದಕ್ಕೆ ಎರಡು ಕಡೆ ಒಂದೊಂದು ಸ್ಟಿಚ್ ಮಾಡಿ ಇದಕ್ಕೆ ನಾವು ಯಾವ ಥರ ಜಿಪ್ ಜಾಯಿಂಟ್ ಮಾಡಿ, ಇದು ತುಂಬಾ ನಮಗೇನು ಟೈಮ್ ತೊಗೊಳೋದಿಲ್ಲ. ನಾವು ಫ್ರೀ ಟೈಮಲ್ಲಿ ಈ ಥರ ಒಂದು ಪೌಚನ್ನ ತುಂಬ ಬೇಗನೆ ರೆಡಿ ಮಾಡ್ಕೋಬೋದು ನೋಡಿ. ಈ ಥರ ಇದಕ್ಕೆ ರನ್ನರ್ ರೆಡಿ ಮಾಡ್ಕೊಂಬಿಟ್ಟು ಎರಡು ಕಡೆ ಜಾಯಿಂಟ್ ಮಾಡಿಕೊಂಡು, ಇದು ನಮ್ಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಜಿಪ್ಪು ಮೀಟ್ರ್ಗಟ್ಟಲೆ ಸಿಗುತ್ತೆ. ಹಾಗೆ ಅದ್ರ ಜೊತೆ ನಮ್ಗೆ ಈ ಥರ ರನ್ನರು ಸಿಗುತ್ತೆ. ತಂದುಬಿಟ್ಟು ನಾವು ನೋಡಿ ಇದಕ್ಕೆ ಸೈಡ್ ಒಂದು ಕಸಿ ಹಚ್ಕೋತಾ ಇದ್ದೀನಿ. 1 ಇಂಚ್ ಅಗಲ ಹಾಗೆ ಒಂದು 8ರಿಂದ 9 ಇಂಚ್ ಉದ್ದ ತಗೊಂಬಿಟ್ಟು ಇದಕ್ಕೊಂದು ಹೊಲಿಗೆ ಹಾಕ್ಕೊಂಬಿಟ್ಟು ಇದನ್ನು ನಾವು ಸೈಡ್ ಕಸಿನ ಮಾಡ್ಕೋಬೇಕಾಗತ್ತೆ. ಈ ಥರ ಹೊಲ್ಕೊಂಡಿದ್ಮೇಲೆ ಇದನ್ನು ನೋಡಿ ಯಾವ ಥರ ಅಟ್ಯಾಚ್ ಮಾಡೋದಂತ ಈ ಥರ ಮಡ್ಚ್ಕೊಂಬಿಟ್ಟು ಇದು ಒಂದು ಸೈಡ್ ಬರೋ ಥರ ಇದನ್ನು ಉಲ್ಟಾಗಿ ನಾವು ತಿರುಗಿಸ್ಕೊಳ್ಳೋಣ. ಇವಾಗ ನೋಡಿ ಉಲ್ಟಾ ತಿರುಗಿಸ್ಕೊಂಬಿಟ್ಟು ಇದೇ ರೀತಿ ನಾವು ರಬ್ಬರ್ ಬ್ಯಾಂಡನ್ನು ತಯಾರು ಮಾಡ್ಬೋದು. ಹಾಗೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಕಾಯಿನ್ ಪರ್ಸನ್ನು ತಯಾರು ಮಾಡ್ಕೋಬೋದು. ನಮ್ಗೆ ಬಟ್ಟೆ ಎಷ್ಟಿರುತ್ತೆ ಅದ್ರ ಮೇಲೆ ನಾವು ನೋಡ್ಕೊಂಬಿಟ್ಟು ಸಣ್ಣ ಸಣ್ಣದಾಗಿ ಪೌಚ್ ಈ ಥರ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಇಟ್ಕೋಬೇಕಾಗತ್ತೆ. ಅವಾಗ ನಮ್ಗೆ ಮನೆಗೆ ಯಾರಾದರೂ ಬಂದಾಗ ಇದು ಬ್ಲೌಸ್ ಪೀಸ್ ಬದಲು ಈ ಥರ ಒಂದು ಏನಾದರೂ ನಾವು ಗಿಫ್ಟ್ ಅಂತ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮಗೂ ಉಳಿದ ಬಟ್ಟೆ ನಾವು ವೇಸ್ಟ್ ಮಾಡ್ದಂಗಾಗಲ್ಲ, ಅದನ್ನು ನಾವು ಯಾವ ಥರ ಉಪಯೋಗ ಮಾಡ್ಕೋಬೇಕಂತ ನೋಡಿ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಎರಡೂ ಕಡೆ ನೋಡಿ ಈ ಥರ ಜಾಯಿಂಟ್ ಮಾಡ್ಕೊಂಬಿಡೋಣ. ಈ ಥರ ಒಂದು ಹೊಲಿಗೆ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೊಂಡಿದ್ಮೇಲೆ ಈಗ ಇದು ನಮ್ಗೆ ಹೊಲಿಗೆ ಕಾಣಬಾರ್ದಪ್ಪ ಅಂತಂದ್ರೆ ಇದಕ್ಕೆ ಸೈಡ್ 1 ಇಂಚಿನಷ್ಟು ನಾ ಬಟ್ಟೆ ತೊಗೊಂಬಿಟ್ಟು ಇದಕ್ಕೆ ಅಟ್ಯಾಚ್ ಮಾಡಿ ಮೇಲೆ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಮಾಡೋದ್ರಿಂದ ನಮ್ಗೆ ನಾವೇನು ಹೊಲಿಗೆ ಹಾಕ್ಕೊಂಡಿರ್ತೀವಲ್ಲ ಅದು ನಮ್ಗೆ ಕಾಣೋದಿಲ್ಲ, ನಮಗೆ ಎಲ್ಲಿ ಕಚ್ಚ ಅನ್ನೋದು ಬರೋದಿಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬ ನೀಟಾಗಿರುತ್ತೆ ನೋಡಿ. ಒಂದು ಸ್ವಲ್ಪ ಬಟ್ಟೆಯಿಂದ ಈ ಥರ ನಾವು ಇದನ್ನು ಈ ಥರ ಫೋಲ್ಡಿಂಗ್ ಮಾಡಿ ಒಂದು ಸ್ಟಿಚಿಂಗ್ ಮಾಡ್ಕೊಂಬಿಟ್ರೆ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ.
ಇದೇ ರೀತಿ ಎರಡು ಕಡೆಯೂ ಈ ಥರ ಮಾಡಿಕೊಂಡು ನಾವಿಲ್ಲಿ ಒಂದು ಸ್ಟಿಚಿಂಗ್ ಮಾಡ್ಕೊಂಬಿಟ್ರೆ ನಮ್ಗೆ ಇವಾಗ ಮೊಬೈಲ್ ಪೌಚ್ ಅನ್ನೋದು ಇವಾಗ ನಮ್ಗೆ ಫಿನ್ಸಿಂಗ್ ಆಗಕ್ಕೆ ಬಂತು. ನೋಡಿ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಇನ್ನೂ ನಾನು ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ಏನು ಸಣ್ಣ ಸಣ್ಣ ಬಟ್ಟೆಯಲ್ಲಿ ಯಾವ ಥರ ನಾವು ಪೌಚ್ ಹೊಲಿಬೋದು ಅಂತ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾ ಎಲ್ಲ ಹಾಕೋ ವಿಡಿಯೋನು ನಿಮ್ಗೆ ಬರ್ತಾವೆ. ಹಾಗೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಇನ್ನು ನೀವು ಒಂದು ಲೈಕ್ ಮಾಡಿದರೆ ಬೇರೆಯವ್ರಿಗೂ ಈ ವಿಡಿಯೋ ಒಂದೆರಡು ಜನಕ್ಕೆ ಹೋಗ್ತೈತಿ ಅಷ್ಟೇ. ನೋಡಿ, ಈ ಥರ ರೆಡಿ ಮಾಡಿಕೊಂಡು ನಾವು ಉಲ್ಟಾಗಿ ತಿರುಗಿಸ್ಕೊಂಡ್ರೆ ನಮಗೆ ಎಷ್ಟು ಚೆನ್ನಾಗಿರೋ ಒಂದು ಸ್ವಲ್ಪ ಬಟ್ಟೆಯಲ್ಲೇ ಒಂದು ಮೊಬೈಲ್ ಪೌಚ್ ರೆಡಿ ಆಯ್ತಂತ. ನಾವು ಎಲ್ಲರೂ ಹೊರಗೆ ಹೊಂಟಾಗ ಈ ಥರ ಒಂದು ಪೌಚ್ ತೊಗೊಂಬಿಟ್ಟು, ಯಾಕಂದ್ರೆ ಮಾರ್ಕೆಟ್ಗೆ ಅದು ಹೋದಾಗೆಲ್ಲ ಮೊಬೈಲ್ ಇಟ್ಕೊಳಕ್ಕೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ಯಾರಿಗೆ ಆದರೂ ಕೊಟ್ಟರು ಅವ್ರಿಗೂ ಉಪಯೋಗ ಮಾಡ್ಕೋತಾರೆ. ಹಾಗೆ ನೋಡಿ, ಈ ಥರ ಮೊಬೈಲ್ ಇಟ್ಕೊಳ್ಳಿಕ್ಕೆ ಆರಾಮಾಗಿ ನಮ್ಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದೇ ಥರನ ನಾನು ಇನ್ನೂ ಒಂದಿಷ್ಟು ಪೌಚ್ ಉಳಿದಿರೋ ಬಟ್ಟೆಯಲ್ಲಿ ಇನ್ನೊಂದಿಷ್ಟು ನಾನು ಪೌಚ್ ಹೊಲ್ದಿದ್ದೇನೆ, ಯಾವ ಥರ ಬಂದಿದೆ ಅಂತ ಅವನು ತೋರಿಸ್ತೇನೆ ನೋಡಿ. ಇವಾಗ ಇದು ಒಂದು ಸಣ್ಣ ಒಂದು ಬಾರ್ಡ್ರ್ ಪೀಸ್ ಇತ್ತು, ಅದರಲ್ಲಿ ಈ ಥರ ನಾನು ಒಂದು ಪೌಚ್ ರೆಡಿ ಮಾಡಿದೆ. ಇವಾಗ ನೋಡಿ, ನನ್ನ ಕಡೆ ಇನ್ನೂ ಒಂದಿಷ್ಟು ಪೌಚ್ ಅದಾವೆ ನೋಡಿ. ಅವು ಉಳಿದಿರೋ ಏನು ಬ್ಲೌಸ್ ಪೀಸ್ ಬಟ್ಟೆ ಇರ್ತಾವಲ್ಲ, ಅದರಲ್ಲೇ ನೋಡಿ ಯಾವ ಥರ ನಾನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ಥರ ಏನು ಸಣ್ಣ ಸಣ್ಣ ಪೀಸ್ ಬಟ್ಟೆ ಇರ್ತಾವಲ್ಲ, ಅದರಲ್ಲೇ ಈ ಥರ ನಾವು ಪೌಚನ್ನು ರೆಡಿ ಮಾಡ್ಕೋಬೋದು. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರನ ನಾವು ಇನ್ನು ಬೇರೆ ಬೇರೆ ಸಣ್ಣ ಸಣ್ಣ ಪೌಚ್ ಯಾವ ಥರ ಹೊಲಿಯೋದಂತ ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. Thank you for watching.